Hi friends, welcome to my channel. ninnajotenannakate ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ನೋಡಿದರೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಕೊನೆಯಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ಗೆ ಪ್ರಾಣ ಅಪಾಯ ಇದೆ, ಅದು ಭೂಮಿಯಿಂದನೇ ಇದೆ, ಹಾಗಾಗಿ ಗಂಡ ಹೆಂಡತಿ ಸೇರಬಾರ್ದು, ಇಬ್ಬರು ಒಂದೇ ರೂಮಲ್ಲಿ ಕೂಡ ಇರಲೇಬಾರ್ದು ಅಂತ ಜ್ಯೋತಿಷ್ ಅವರು ಹೇಳಿ ಅಲ್ಲಿಂದ ಹೋಗಕ್ಕಂತ ನೋಡಿದಾಗ, ಅಮ್ಮ ನಾನು ಇವ್ರನ್ನ ಬಿಟ್ಟು ಬರ್ತೀನಿ ಅಂತ ಕಳ್ಳ ಸ್ವಾಮೀಜಿನ ಕರ್ಕೊಂಡು ಅಪೇಕ್ಷಾ ಮನೆಯಿಂದ ಹೊರಗಡೆ ಬರ್ತಾಳೆ. ಹೇಗಿತ್ತು ನನ್ನ ನಾಟಕ ಅಂತ ಅಪೇಕ್ಷನ್ ಫ್ರೆಂಡ್ ಕೇಳಿದಾಗ, ತುಂಬ ಸೂಪರ್ ಆಗಿತ್ತು ಕಣೋ, ನಾನು ಹೇಳ್ಕೊಟ್ಟಂಗೆ ನೀಟಾಗಿ ಹ್ಯಾಂಡ್ಲ್ ಮಾಡಿದ್ಯಾ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊತೀನಿ, ದುಡ್ಡು ಹೇಗೂ ನಿನಗೆ ಬಂದಿದೆಯಲ್ಲ, thank you so much, ಇನ್ನೇನಾದರೂ ಇದ್ರೆ ನಾನು ಹೇಳ್ ಕಳಿಸ್ತೀನಿ, ಇವಾಗ ನೀನು ಇಲ್ಲಿಂದ ಹೊರಡು ಅಂತ ಅಪೇಕ್ಷೆ ಹೇಳಿದಾಗ ಸರಿ ಅಂತ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಅಜಿತ್ಗೆ ಇದನ್ನ ಹೇಗಪ್ಪ ಹೇಳೋದು ಅಂತ ಸಂಗೀತ ತುಂಬಾನೇ ಚಿಂತೆ ಮಾಡ್ತಿರುವಾಗ, ಅಮ್ಮ ಸಾಹೇಬ್ರಿಗೆ ನಾನು ಅರ್ಥ ಮಾಡಿಸ್ತೀನಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಭೂಮಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಅಜ್ಜಿಗೂ ಸಮಾಧಾನ ಆಗತ್ತೆ. ಹಾಗೆ ಸ್ವಲ್ಪ ಸಮಯದ ನಂತರ ಅಜಿತ್ ಮನೆಗೆ ಬರ್ತಾನೆ. ಅಜಿತ್ ಮನೆಗೆ ಬರ್ತಿದ್ದಂತೆ ಎಲ್ಲರೂ ಸೈಲೆಂಟ್ ಆಗಿರ್ತಾರೆ. ಅದನ್ನ ನೋಡ್ಕೊಂಡು, ಯಾಕೆ ಎಲ್ಲರೂ ನನ್ನ ಮುಖನ ಈ ರೀತಿ ನೋಡ್ತಿದ್ದೀರಲ್ಲ, ಏನಾದರೂ ನನಗೆ ಹೇಳಬೇಕಾಗಿತ್ತಾ ಅಂತ ಹೇಳಿದಾಗ, ಅದು ಅಜಿತ ಅಮ್ಮಂಗೆ ನಿನ್ಗೇನೋ ಪ್ರಾಣಾಪಾಯ ಆಗಿದೆ ಅಂತ ಕನ್ಸು ಬಿದ್ದಿತ್ತಂತ ಕಣೋ, ಅದಕ್ಕೆ ಒಬ್ರು ಸ್ವಾಮೀಜಿ ಬಂದಿದ್ರು, ಅವರು ನಿನ್ ಜಾತಕನ ನೋಡಿ ನೀನು ಮತ್ತೆ ಭೂಮಿ ಇನ್ಮೇಲೆ ಒಂದೇ ರೂಮಲ್ಲಿ ಇರಬಾರ್ದು, ನೀನ್ ಭೂಮಿನ ಮುಟ್ಲೂಬಾರ್ದು ಅಂತ ಹೇಳಿದ್ದಾರೆ, ಅವ್ರು ಹೇಳೋ ತನಕ ನೀವಿಬ್ರು ದೂರ ದೂರ ಇರ್ಬೇಕಾಗುತ್ತೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಏನು ಯಾವ ಸ್ವಾಮೀಜಿ ಹೇಳಿದ್ದು ಅಂತ ಅಜಿತ್ ಕೇಳಿದಾಗ, ಅದು ಅಪೇಕ್ಷಾ ದೇವಸ್ಥಾನದ ಹತ್ರ ಯಾವುದೋ ಒಂದು ಒಳ್ಳೆ ಸ್ವಾಮೀಜಿ ಇದ್ದಿದ್ರಂತೆ, ಅವ್ರನ್ನೇ ಮನೆ ಕರ್ಕೊಂಡು ಬಂದಿದ್ರು ಅಂತ ಹೇಳಿದಾಗ, ಏನಮ್ಮ ನೀನು ಹಾದಿ ಬೀದಿಯಲ್ಲಿ ಹೋಗೋರ್ ಮಾತನ್ನೆಲ್ಲ ಕೇಳಿಸ್ಕೊಂತಿದ್ಯಲ್ಲ, ನಾನು ದೊಡ್ಡ ಗುರುಗಳು ಹೇಳಿದ್ರೆ ಮಾತ್ರ ಕೇಳೋದು ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಇದು ನಿನ್ ಪ್ರಾಣ ಅಪಾಯದ ಪ್ರಶ್ನೆ ಕಣೋ, ನೀನು ಆ ಗುರುಗಳು ಹೇಳ್ದಂಗೆ ಕೇಳಲೇಬೇಕು ಅಂತ ಅಜ್ಜಿ ಹೇಳ್ತಾರೆ. ಯಾರು ಹೇಳಿದ್ರು ಅಷ್ಟೇನೆ, ನಾನು ದೊಡ್ಡ ಗುರುಗಳು ಹೇಳಿದ್ರೆ ಮಾತ್ರ ಕೇಳೋದು, ಇನ್ಯಾರ ಮೇಲೂ ನನಗೆ ನಂಬಿಕೆ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಏಯ್, ಇದು ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಮನೆಯವರಿಗೆ ಆತಂಕ ಕಣೋ, ಬೇರೆ ಯಾರಿಗ ಏನಾದ್ರೂ ಆಗಿತ್ತೆ ಅಂದ್ರೆ ನಾವು ಸುಮ್ಮನೆ ಇರ್ತಿದ್ವಿ, ಆದ್ರೆ ನಿನ್ಗೆ ಪ್ರಾಣಾಪಾಯ ಇದೆ ಅಂತ ಅಮ್ಮಂಗ್ ಅಜ್ಜಿಗೆ ಕನ್ಸು ಬಿದ್ದಿತ್ತಂತೆ, ಹಾಗಿರುವಾಗ ನೀನು ಇದನ್ನ ಹೇಗೋ ನೆಗ್ಲೆಕ್ಟ್ ಮಾಡ್ತೀಯಾ ಅಂತ ರಾಮ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಯಾರು ಏನೇ ಅಂದ್ರೂ ಸರಿ, ನಾನ್ ಮಾತ್ರ ಭೂಮಿನ ಒಂಟಿಯಾಗಿ ಬಿಡೋದೇ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಆದ್ರೆ ಅಜ್ಜಿ ಮಾತಿಗೂ ಬೆಲೆ ಇಲ್ಲ ಅಂತ ಆಯ್ತು ಅಂತ ಅಜ್ಜಿ ಕೇಳಿದಾಗ, ಅಜ್ಜಿ ನಿಮ್ಮ ಮಾತ್ ಮೇಲೆ ನನಗೆ ಸಿಕ್ಕಾಪಟ್ಟೆ ಬೆಲೆ ಇದೆ, ಆದ್ರೆ ಯಾರೋ ಹಾದಿ ಹೋಗೋರ್ ಮಾತನ್ನ ಕೇಳಿಸ್ಕೊಂಡು ನೀವು ಈ ತರ ಮಾಡ್ತೀರಂದ್ರೆ ನಾನು ನಿಮ್ಮ ಮಾತನ್ನು ಈ ಸರಿ ಧಿಕ್ಕಾರ ಮಾಡ್ತೀನಿ, ನಿಮ್ಗಂತ ಸ್ವೀಟ್ ತಂದಿದ್ದೀನಿ ತಗೊಳ್ಳಿ, ಸ್ವೀಟ್ ತಿನ್ಬೇಕು ಅಂತ ನಿಮ್ಗೆ ಆಸೆ ಆಗಿದೆ ಅಂತೆ ತಾನೆ, ಈ ಸ್ವೀಟ್ನ ತಿಂದು ನೀವು ಆರಾಮಾಗಿರಿ, ಮಿಕ್ಕಿದ್ರೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಹಾಗಲ್ಲ ಅಜಿತ ಅಂತ ಅಜ್ಜಿ ಹೇಳಕ್ ಬರುವಾಗ, ಹಾಗೂ ಇಲ್ಲ ಹೇಗೂ ಇಲ್ಲ, ಭೂಮಿ ನಾನು ಒಂದೇ ರೂಮಲ್ಲಿ ಇರ್ತೀವಿ, ಇರ್ಬೇಕು, ಇದ್ದೇ ಇರ್ತೀವಿ ಅಷ್ಟೇ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಭೂಮಿ ಶಾಕಿಂದ ಅಜಿತ್ ಮುಖ ನೋಡ್ತಾ ಇರುವಾಗ, ಏನು ಅಂತ ಕೇಳಿದಾಗ, ಸಾಹೇಬ್ರೆ ಮನೆಯವರೆಲ್ಲರೂ ಅಷ್ಟೇ ಹೇಳ್ತಾ ಇದ್ದಾರೆ, ಸ್ವಲ್ಪ ದಿನ ಅಷ್ಟೇ, ನಾನು ಬೇರೆ ರೂಮಲ್ಲಿ ಇರ್ತೀವಿ, ನೀವು ಬೇರೆ ರೂಮಲ್ಲಿ ಇರ್ತೀವಿ, ನಾವೇನು ಮನೆ ಬಿಟ್ಟು ಹೋಗ್ತಿದೀವಾ, ಇಲ್ಲ ತಾನೇ, ಒಂದೇ ಮನೇಲಿ ಇರ್ತೀವಿ, ಆದ್ರೆ ಬೇರೆ ಬೇರೆ ರೂಮಲ್ಲಿ ಇರ್ತೀವಿ ಅಷ್ಟೇ. ಮನೆಯವ್ರ ಆತಂಕಕ್ಕೂ ಸ್ವಲ್ಪ ನಾವು ಗೌರವ ಕೊಡಬೇಕಲ್ವಾ? ಅದು ಅಲ್ಲದೆ ಮನೆಯವರೆಲ್ಲರೂ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತು. ಹಾಗಿರುವಾಗ ಅವ್ರ ಮಾತಿಗೂ ನಾವು ಗೌರವ ಕೊಡಬೇಕಾಗತ್ತೆ ಸಾಹೇಬ್ರೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭೂಮಿ, ನಿನಗೇನು ಅರ್ಥ ಆಗಲ್ಲ, ನೀನು ಸ್ವಲ್ಪ ಸುಮ್ಮನಿರು ಅಂತ ಹೇಳಿದಾಗ, ಸುಮ್ಮನಿರಲ್ಲ ಸಾಹೇಬ್ರೆ, ಮನೆಯವರು ಎಷ್ಟು ಆತಂಕ ಪಡ್ಕೊಂಡಿದ್ರು ಅಂತ ನಾನು ಆವಾಗಲೇ ನನ್ನ ಕಣ್ಣಾರೆ ನೋಡಿದ್ದೀನಿ. ನೋಡಿ, ನೀವು ನಿಜವಾಗ್ಲೂ ನನ್ನ ಪ್ರೀತಿ ಮಾಡೋದೇ ಆದರೆ ನೀವು ಇನ್ಮೇಲೆ ರೂಮಲ್ಲಿ ಒಂಟಿಯಾಗಿರಿ, ನಾನು ಪಕ್ಕದ ರೂಮಲ್ಲಿ ಇರ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಅಜ್ಜಿ ಮತ್ತೆ ಅಪೇಕ್ಷಾ ಮುಖ ಮುಖ ನೋಡಿಕೊಂಡು ನಗಕ್ಕೆ ಶುರು ಮಾಡ್ತಾರೆ. ನಂತರ ಶ್ರವಣ್ ಪಟ್ಟಂತ ಎದ್ದು ನಿಂತ್ಕೊಂಡು, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅಪೇಕ್ಷಾ ನೀನು ಬಾ, ಅಲ್ಲ ಸಾರಿ ಮನಸ್ವಿನಿ ನೀನು ಬಾ ಅಂತ ಹೇಳಿದಾಗ, ಮನಸ್ವಿನಿನ ಕರ್ಕೊಂಡು ಹೋಗ್ತಿದ್ಯಾ, ಎಲ್ಲಿಗಪ್ಪ ಅಂತ ಸಂಗೀತ ಕೇಳಿದಾಗ, ಅದು ಹತ್ರದಲ್ಲಿರೋ ದೇವಸ್ಥಾನಕ್ಕೆ ನಾವಿಬ್ರು ಹೋಗ್ತಾ ಇದ್ದೀವಿ, ಯಾಕೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನಿಸ್ತಿದೆ ಅಂತ ಶ್ರವಣ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭೂಮಿ ಅಲ್ಲೇ ನಿಂತ್ಕೊಂಡು, ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ, ಹಾಗಾದ್ರೆ ನಾನು ಬರ್ತೀನಿ ಅಂತ ಭೂಮಿ ಹೇಳ್ತಾರೆ. ಆಗ ನಾನು ನನ್ನ ಮಗಳ ಜೊತೆಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ, ಬೇರೆ ಯಾರು ನನ್ನ ಜೊತೆಗೆ ಬರೋದು ಬೇಕಾಗಿಲ್ಲ ಅಂತ ಶ್ರವಣ್ ತುಂಬಾ ಕಟುವಾಗಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಪ್ಪ ದೇವಸ್ಥಾನಕ್ಕೆ ತಾನೇ, ಪ್ಲೀಸ್ ಬರ್ಲಿ ಅಪ್ಪ ಅಂತ ಹೇಳಿದಾಗ, ನಿನ್ಗಿರೋ ಒಳ್ಳೆ ಗುಣ ಬೇರೆ ಯಾರಿಗೂ ಅರ್ಥ ಆಗಲ್ಲಲ್ಲ ಮಗಳೇ, ನೀನ್ ನೋಡಿದ್ರೆ ಎಲ್ರ ಬಗ್ಗೆ ಯೋಚನೆ ಮಾಡ್ತೀಯ, ಆದ್ರೆ ನಿನ್ನನ್ನೇ ಅಪರಾಧಿ ತರ ಮನೇಲಿ ನೋಡ್ತಾ ಇದ್ದಾರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ ಅದನ್ನ ಕೇಳಿಸ್ಕೊಂಡು, ಹೌದೌದು, ಒಂದಿನ ಸತ್ಯ ಏನಂತ ಅರ್ಥ ಆದಾಗ ಯಾರು ಅಪರಾಧಿ ಅಪರಾಧ ಅಲ್ಲ ಅಂತ ಸತ್ಯ ಗೊತ್ತಾಗುತ್ತೆ. ಭೂಮಿ ದೇವಸ್ಥಾನಕ್ಕೆ ಹೋಗ್ಬೇಕು ತಾನೆ, ನಾನೇ ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ಬಿಟ್ಟು ಇಬ್ರು ದೇವಸ್ಥಾನಕ್ಕಂತ ರೆಡಿ ಆಗ್ತಾರೆ. ಈ ಕಡೆ ಶ್ರವಣ್ ಮತ್ತೆ ಮನಸ್ವಿನಿ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಬರ್ತಾರೆ. ಇಬ್ರು ಒಂದೇ ದೇವಸ್ಥಾನಕ್ಕೆ ಬಂದಿರ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಬರ್ತಿದ್ದಂತೆ ಭೂಮಿಗೆ ತಾಯಿ ಜೊತೆಗೆ ಆ ದೇವಸ್ಥಾನಕ್ಕೆ ಬಂದಿರೋದು ನೆನಪಾಗುತ್ತೆ. ಆಗ ಸಾಹೇಬ್ರೆ, ನಾನು ನಮ್ಮ ಅಮ್ಮನ ಜೊತೆಗೆ ಈ ದೇವಸ್ಥಾನಕ್ಕೆ ಬಂದಿದ್ದೆ, ಆವತ್ತು ಎಷ್ಟು ಖುಷಿಯಾಗಿದ್ದು ಗೊತ್ತಾ, ಇವತ್ತು ನಮ್ಮಮ್ಮ ಜೈಲಿಂದ ಬಿಡುಗಡೆ ಆಗಿದ್ರೆ ಇವತ್ತು ಕೂಡ ನಾವು ಈ ದೇವಸ್ಥಾನಕ್ಕೆ ಅಮ್ಮನ ಜೊತೆಗೆ ಬರ್ಬೋದಿತ್ತು. ಆದ್ರೆ ಅಂತ ಹೇಳಿದಾಗ ಭೂಮಿ, ನೀನೇನು ಚಿಂತೆ ಮಾಡಬೇಡ, ಸತ್ಯ ಯಾವತ್ತಿದ್ರೂ ಗೆಲ್ಲೇಬೇಕು. ನಿಮ್ಮ ಅಮ್ಮನ ವಿರುದ್ಧ ಸುಳ್ಳು ಸಾಕ್ಷಿ ಹೇಳಿದವರ ಫೋನನ್ನೆಲ್ಲ ನಾನು ವಿಚಾರಿಸಿದ್ದೀನಿ, ಆ ನಂಬರು ಎಲ್ಲಿಂದ ಬಂತು ಹೇಗ್ ಬಂತು ಅನ್ನೋದು ಸ್ವಲ್ಪ ದಿನಗಳಲ್ಲೇ ಗೊತ್ತಾಗುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಶ್ರವಣ್ ಹತ್ರ ಬಂದ್ಬಿಟ್ಟು, ದೊಡ್ಡ ಸಾಹೇಬ್ರೆ, ನೀವು ಮನ್ಸು ಮಾಡಿದ್ರೆ ಇವತ್ತು ನಮ್ಮ ಅಮ್ಮನ ಜೈಲಿಂದ ಹೊರಗಡೆ ತರ್ಬೋದಿತ್ತು, ಆದ್ರೆ ನೀವು ನನ್ನ ಮೇಲೆ ಇರೋ ಕೋಪನ ನಮ್ಮಮ್ಮನ ಮೇಲೆ ತೀರಿಸ್ಕೊಂತಿದ್ರ, ದಯವಿಟ್ಟು ನಿಮ್ ಕಾಲಿ ಬಿದ್ದು ಇನ್ನೊಂದ್ಸರಿ ಬೇಡ್ಕೊಂತೀನಿ ಸಾಹೇಬ್ರೆ, ದಯವಿಟ್ಟು ನಮ್ಮಮ್ಮನ ಕೇಸಿಂದ ಹೊರಗಡೆ ಬನ್ನಿ, ನನ್ಗಂತ ಇರೋದು ನಮ್ಮಮ್ಮ ಒಬ್ರೆ, ಅವರು ನನ್ನಿಂದ ದೂರ ಆದ್ರೆ ನಾನು ಬದುಕಿದ್ದು ಸತ್ತಂತಾಗ್ತೀನಿ, ದಯವಿಟ್ಟು ಸಾಹೇಬ್ರೆ, ಸಾಹೇಬ್ರೆ ನಿಮ್ಮ ಮಗಳು ಈ ಪುಟ್ಟಿ ಭಿಕ್ಷೆ ಕೇಳ್ತಿದ್ದಾಳೆ ಅಂತ ಅನ್ಕೊಳ್ಳಿ, ದಯವಿಟ್ಟು ನಮ್ಮಮ್ಮನ ಕೇಸಿಂದ ಹೊರಗಡೆ ಬಂದ್ಬಿಡಿ ಸಾಹೇಬ್ರೆ, ನನಗೆ ನಮ್ಮಮ್ಮ ಬೇಕು ಸಾಹೇಬ್ರೆ, ದಯವಿಟ್ಟು ನಮ್ಮಮ್ಮನ ಕೇಸ್ನ ನೀವು ತಗೋಬೇಡಿ, ನನಗೆ ತುಂಬಾನೇ ಭಯ ಆಗ್ತಿದೆ ನೀವು ಕೇಸ್ ತಗೊಂಡಾಗ್ಲಿಂದ, ದಯವಿಟ್ಟು ನಮ್ಮಮ್ಮ ಯಾವ ತಪ್ಪು ಮಾಡಿಲ್ಲ ಸಾಹೇಬ್ರೆ, ಅವಳು ನಮ್ಮಪ್ಪನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ಲು, ಹಾಗಿರುವಾಗ ನಮ್ಮಪ್ಪನೇ ಅವಳಿಂದ ದೂರ ಮಾಡ್ಕೊಂತಾಳೆ ಸಾಹೇಬ್ರೆ, ದಯವಿಟ್ಟು ನಮ್ಮಮ್ಮನ ಕೇಸಿಂದ ಹೊರಗಡೆ ಬನ್ನಿ ಸಾಹೇಬ್ರೆ ಅಂತ ಭೂಮಿ ಜೋರಾಗಿ ಅಳ್ತಾ ಶ್ರವಣ್ ಕಾಲಿಟ್ಕೊಂಡು ಬೇಡ್ಕೊಂತ ಇದ್ರೆ, ಶ್ರವಣ ಭೂಮಿ ಜೊತೆಗೆ ಕಳೆದಿರೋ ಹಳೆ ಎಲ್ಲ ನೆನಪುಗಳನ್ನ ಮೆಲುಕು ಹಾಕೊಂಡು ಭೂಮಿ ತಲೆ ಮೇಲೆ ಇನ್ನೇನ್ ಕೈ ಇಡಬೇಕು ಅನ್ನೋ ಅಷ್ಟರಲ್ಲಿ ಅಜಿತ್ ಓಡ್ ಬಂದು ಅವಳು ಕೈನ ಹಿಂದಕ್ಕೆ ಎಳ್ಕೊಂಡು, ನಿನಗೆಷ್ಟು ಸರಿ ಹೇಳಿದ್ದೀನಿ, ನಾನಿರುವಾಗ ನೀನು ಯಾರ ಕಾಲನ್ನ ಹಿಡಿಯೋದು ಬೇಕಾಗಿಲ್ಲ ಅಂತ. ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇಲ್ವಾ? ನಾನು ಹೇಳಿದ್ದೆ ತಾನೇ, ಸತ್ಯ ಸುಳ್ಳು ಮಧ್ಯೆ ನಡೀತಿರೋ ಯುದ್ಧ ಇದು, ಇದರಲ್ಲಿ ಸತ್ಯ ಗೆಲ್ಲಲೇಬೇಕು. ಸತ್ಯ ಎಷ್ಟು ಸರಿ ಸೋಲ್ಬಹುದು, ಆದ್ರೆ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ನಿನ್ ತಾಯಿನ ಹೊರಗಡೆ ತಂದೇ ತರ್ತೀನಿ, ನೀನ್ ಈಗ ಸುಮ್ಮನೆ ಬಾ ಇಲ್ಲಿಂದ ಅಂತ ಅಜಿತ್ ಭೂಮಿ ಕೈ ಹಿಡ್ಕೊಂಡು ಅಲ್ಲಿಂದ ಎಳ್ಕೊಂಡು ಹೋಗ್ತಾ ಇರುವಾಗ ಈ ಕಡೆ ಶ್ರವಣ್ ಹೆಗ್ಲ ಮೇಲೆ ಮನಸ್ವಿನಿ ಕೈ ಇಟ್ಟು, ಅಪ್ಪ ಯಾಕಪ್ಪ ಏನಾಯ್ತು, ಅಜಿತ್ ಮಾತಿಗೆ ಬೇಜಾರಾಯ್ತಾ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಹಾಗೇನೂ ಇಲ್ಲ, ಬಾ ಹೋಗೋಣ ಅಂತ ಇಬ್ರು ಮತ್ತೆ ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಈ ವಿಡಿಯೋ ನೋಡಿದವರೆಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friend.